ರೀ, ನೀವು ಶೆರೆ ಕೊಡೋ ಹ್ಯಾಬಿಟ್ ಭಾಳ ತಲೆ ಕೆಡಿಸ್ಬಿಟ್ಟೈತೆ ನನಗೆ, ಬಿಟ್ಟು ಬಿಡ್ರಿ ಅದನ್ನ.
ಬಿಟ್ರೆ?
ಹುಚ್ಚರಂಗ್ ಕುಣ್ದಾಡ್ಬಿಡ್ತೇನೆ ನಾನು.
ಅದಕ್ಕೆ ಬಿಡಂಗಿಲ್ಲ, ನಿನ್ಯಾಕೆ ಹುಚ್ಚು ಮಾಡ್ಲಿ ನಾನು?
ರೀ, ಮನ್ಯಾಗ ಕುಂತ ಇದ್ ರೊಕ್ಕ ಡಬಲ್ ಹೆಂಗ್ ಮಾಡುದು?
ಕನ್ನಡಿ ಮುಂದೆ ಇಡಲ್ಲ.
ರೀ, ಈಗ ಪ್ರವಚನಕ್ಕೆ ಹೋದಾಗ ಅಲ್ಲಿ ಸ್ವಾಮೀಜಿ ಸ್ವರ್ಗಕ್ಕೆ ಯಾರ್ಯಾರು ಹೋಗ್ತೀರಿ ಅವ್ರ ಕೈ ಮ್ಯಾಲ್ ಮಾಡ್ರಿ ಅಂತಂದ್ರ ನೀವ್ಯಾಕೆ ಮಾಡ್ಲಿಲ್ಲ?
ನೀ ಎತ್ತಿದ್ದಿಲ್ಲ.
ನಾ ಎತ್ತಿದ್ರ?
ನೀನು ಅಲ್ಲಿ ಹೋದೆ ಅಂತಂದ್ರ ನನಗೆ ಇದೇ ಸ್ವರ್ಗ.
ರೀ, ಈ ಜಗತ್ನ್ಯಾಗ ಎಷ್ಟು ಚಂದ ಚಂದ ಹುಡುಗ್ಯಾರ ಅದಾರ, ಎಲ್ಲಾರನು ಬಿಟ್ಟು ನನ್ನ ಯಾಕೆ ಮದುವೆ ಆದ್ರಿ?
ಸಣ್ಣವಿದ್ದಾಗಿಂತ್ರ ನನಗೆ ರಿಸ್ಕ್ ತಗೊಳ್ಳೋದು ಅಂದ್ರೆ ಭಾಳ ಲೈಕ್.
ರೀ, ನೀವು ನನ್ನ ಜೋಡಿ ಹಿಂಗ ಜಗಳ ಮಾಡಿದ್ರೆ ಬಿಟ್ಟು ಹೋಗ್ಬಿಡ್ತೇನಾ ನಾನು?
ಜಗಳ ಮಾಡೋ ಮುಂದೆ ಖುಷಿ ಮಾತು ಮಾತಾಡಕ್ ಹೋಗ್ಬೇಡ ನೀನ. ಒಂದು ಅರ್ಧ ಕಪ್ ಚಾ ಮಾಡ.
ನೀವು ನಂಗೆ ಮದ್ವಿಕಿನ್ ಮೊದಲು ಒಟ್ಟ ಹೇಳಿಲ್ಲ ಇಷ್ಟು ಚಾ ಕುಡಿತೀರಂತ.
ನೀನರ ಎಲ್ಲಿ ಹೇಳಿದಿ?
ಏನು?
ನನ್ನ ರಕ್ತ ಕುಡಿತೇನಂತ.
ರೀ, ಈಗೀಗ ನೀವು ಭಾಳ ಚಿಂತೆ ಮಾಡ್ತಿರ್ತೀರಿ, ಅದೇನಾತ್ ಹೇಳ್ರಿ.
ಅಂಥದ್ದೇನಿಲ್ಲ ಬಿಡ.
ರೀ ಹೇಳ್ಕೋರಿ, ನಿಮಗೂ ಮನಸ್ಸು ಹಗುರ ಆಗ್ತತಿ.
ಅದು ಮದ್ವೆಕ್ಕಿಂತ ಮೊದಲ ನಾನು ನಿನಗೊಂದು ವಿಚಾರ ಹೇಳಿರ್ಲಿಲ್ಲ. ಅದ ನನ್ನ ಮನಸ್ಸೊಳಗೆ ಭಾಳ ಕಟ್ಟಿತಿರ್ತತೆ. ನಿನ್ನ ಮುಂದೆ ಹೆಂಗೆ ಹೇಳೋದು ಅಂತ ತಿಳಿವಾತಾಗೈತೆ ನನಗೆ.
ರೀ ಹೇಳ್ಕೋರಿ, ನನಗಲ್ದ ಯಾರಿಗ್ ಹೇಳ್ತೀರಿ?
ಅದು ಅದು
ಮದ್ವಿಕಿಂತ ಮೊದ್ಲು ಯಾರನ್ನಾರ ಇಷ್ಟಪಟ್ಟಿದ್ರನ?
ಏ, ಅಂಥದ್ದೆಲ್ಲ ಏನಿಲ್ಲ. ಅದು
ನಿಮಗ್ ಯಾವ್ದಾರ ರೋಗ ಐತನ?
ಏ ಚೇಚೆ, ಅಂಥದ್ದೆಲ್ಲ ಏನಿಲ್ಲ.
ಮತ್ ಏನಂತ ಹೇಳ್ರಿ, ಸುಳ್ಳು ನಂಗೆ ಟೆನ್ಷನ್ ಕೊಡ್ಬ್ಯಾಡ್ರಿ.
ಅದು ನಾ ಚಾದೊಳಗೆ ಚುನ್ಮರಿ ಹಾಕೊಂಡ್ ತಿಂತಿದ್ನಿ. ಈಗ ತಿನ್ನೋದು ಬಿಟ್ಟೆನ, ಮದುವೆ ಆದಾಗಿಂದ ಬಿಟ್ಟ ಬಿಟ್ಟೆನ ಅದನ್ನ.
ಭಾಳ ದಿವಸ ಆತ ಹೊರಗೆ ಊಟ ಮಾಡಿಲ್ಲ, ನಡಿಲೆ ಹೊರಗೆ ಊಟ ಮಾಡೋಣಂತ.
ಈ ಹೌದ್ರಿ, ತಡ್ರಿ ತಡ್ರಿ, ಎರಡ ನಿಮಿಷದ ರೆಡಿಯಾಗಿ ಬರ್ತೇನೆ ತಡ್ರಿ.
ಪಟ್ನ ಬಾ, ನಾನು ಚಾಪಿ ಹಸಿರ್ತೇನಂತ.